ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಎಸ್‌ಇಪಿ ಟಿಎಸ್‌ಪಿ ಹಣ ವಾಪಸ್ ತುಂಬದಿದ್ದರೆ ಹೋರಾಟ: ಅರಕಲವಾಡಿ ನಾಗೇಂದ್ರ ಎಚ್ಚರಿಕೆ.ಕಳೆದ ಹತ್ತು ವರ್ಷಗಳಿಂದ ಎಸ್‌ಇಪಿ, ಟಿಎಸ್‌ಪಿ ಹಣ ಯಾವ ಉದ್ದೇಶಗಳಿಗೆ ಬಳಕೆ ಕುರಿತು ಶ್ವೇತಪತ್ರ ಹೊರಡಿಸಲು ಆಗ್ರಹ. ಚಾಮರಾಜನಗರ: ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿರುವ ಎಸ್‌ಇಪಿ, ಟಿಎಸ್‌ಪಿ ಹಣ ವಾಪಸ್ ತುಂಬದಿದ್ದರೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು, ಎಸ್ಸಿ ಹಾಗೂ ಎಸ್ಟಿ ಮೋರ್ಚಾಗಳ ಜಿಲ್ಲಾ ಉಸ್ತುವಾರಿ ಅರಕಲವಾಡಿ ನಾಗೇಂದ್ರ ಎಚ್ಚರಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಎಸ್ಟಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್, ಕೋಶಾಧ್ಯಕ್ಷ ರಘು, ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಮೂಡಹಳ್ಳಿ ಮೂರ್ತಿ, ಪ್ರಧಾನ ಕಾರ್ಯದರ್ಶಿಯಾದ ಮುತ್ತಿಗೆ ಮೂರ್ತಿ, ಮಾಬಳ್ಳಿ ರಾಮಣ್ಣ, ಸಮತಾ ಸೈನಿಕ ದಳದ ಅಧ್ಯಕ್ಷ ಸುರೇಶ್, ಮಾಧ್ಯಮ ಸಹ ಪ್ರಮುಖ ರಾಮಸಮುದ್ರ ಶಿವಣ್ಣ ಹಾಜರಿದ್ದರು. ವರದಿ: ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಸರ್, ಎರಡ್ ಸಾವಿರದ ಮೂರರಲ್ಲಿ S C P T S P ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನಗಳ ಜನಸಂಖ್ಯೆ ಅನುಗುಣವಾಗಿ ಏನು ಹಣವನ್ನ ಅಭಿವೃದ್ಧಿ ಅವರ ಅಭಿವೃದ್ಧಿಗೆ ಎತ್ತಿಡಬೇಕು ಅಂತ ಹೇಳಿ ಕಾನೂನು ಮಾಡಿದ ನಂತರ ಕಳೆದ ಹತ್ತು ವರ್ಷಗಳಲ್ಲಿ ಎರಡು ಲಕ್ಷದ ಐದು ಸಾವಿರದ ಒಂಬೈನೂರ ಹದಿಮೂರು ಕೋಟಿ ರೂಪಾಯಿಗಳಾಗಿದೆ. ಬಜೆಟ್ನಲ್ಲಿ ಅಲೋಕೇಶನ್ ಮಾಡಿದ ಹಣ ಎರಡು ಲಕ್ಷದ ಐದು ಸಾವಿರದ ಒಂಬೈನೂರ ಹದಿಮೂರು ಕೋಟಿ ಆಗಿದೆ. ಇದರೊಳಗಡೆ ಕೇವಲ ತೊಂಬತ್ತೊಂದು ಪರ್ಸೆಂಟ್ ವರ್ಷ ವರ್ಷ ಅವರು ಬಳಕೆ ಮಾಡತಕ್ಕಂಥ ಕೇವಲ ತೊಂಬತ್ತೊಂದು ಪರ್ಸೆಂಟ್ ಹಣ ಬಳಕೆಯಾಗಿದೆ ಅಂತ ಹೇಳಿ ದಾಖಲೆಗಳು ಹೇಳ್ತಾರೆ. ಅಂದ್ರೆ ಹೆಚ್ಚು ಕಡಿಮೆ ಇವರು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿನ ಮಾತ್ರ ಹತ್ತು ವರ್ಷದಲ್ಲಿ ಬಳಸಿರ್ತಕ್ಕಂಥದ್ದು. ಇನ್ನು ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿಗಳು ಅಲ್ಲಿ ಬಳಕೆಯಾಗಿಲ್ಲ. ಒಬ್ಬ ಅಧಿಕಾರಿಗಳ ಲೆವೆಲಲ್ಲಿ ಒಂದು ಇಲಾಖೆ ಒಳಗಡೆ ಒಬ್ಬ ಅಧಿಕಾರಿ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಖರ್ಚು ಮಾಡಲಿಲ್ಲ ಅಂದ್ರೆ ಅವನಿಗೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಹಾಕಿದ ಮೇಲೆ ಅಟ್ರಾಸಿಟಿ ಹಾಕ್ ಹಾಕ್ಬೋದು ಅನ್ನೋದಾದ್ರೆ, ಸರ್ಕಾರವೇ ಮುಂದೆ ನಿಂತು ಈ ಹಣವನ್ನು ದುರುಪಯೋಗ ಮಾಡಿದ್ರಿಂದ ಇವತ್ತು ಸರ್ಕಾರ ಮೇಲೆ ಕೂಡ ಅದಕ್ಕೆ ಅಪ್ಲೈ ಆಗಲ್ಲ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಕಳೆದ ಮೂರು ವರ್ಷಗಳಿಂದ, ವಿಶೇಷವಾಗಿ ಕಾಂಗ್ರೆಸ್ ಅವರು ಕಳೆದ ಮೂರು ವರ್ಷಗಳಿಂದ ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ಮೂರು ಕೋಟಿ ರೂಪಾಯಿನ ಗ್ಯಾರಂಟಿ ಯೋಜನೆ ಬಳಸಿಕೊಂಡಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆ ಬಳಸಿಕೊಂಡಿದ್ದಾರೆ. ಈಗ ಎಚ್ ಸಿ ಮಹದೇವಪ್ಪನವರು ಮೊನ್ನೆ ನಡೆದ ಸಭೆ ಒಳಗಡೆ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನಲ್ಲಿ ಸುಮಾರು ಹದಿನಾಲ್ಕು ಸಾವಿರದ ನಾನೂರ ನಲವತ್ತೆಂಟು ಕೋಟಿ ರೂಪಾಯಿಗಳನ್ನ ಈ ಹಣ ತೆಗೆದುಕೊಂಡು ಗ್ಯಾರಂಟಿ ಯೋಜನೆ ಬಳಸ್ತೀವಿ ಅಂತ ಹೇಳಿದ್ದಾರೆ. ಇದು ಈ ಜನ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಅಂತ ನಾವು ಅನ್ಕೋತೀವಿ. ನೀವು ಸೆವೆನ್ ಸಿ ಅನ್ನು ನಾವು ನೆಪವಾಗಿಟ್ಟುಕೊಂಡು, ಅದರಿರ್ತಕ್ಕಂಥ ಸಣ್ಣ ಅಂಶವನ್ನು ನೆಪವಾಗಿಟ್ಟುಕೊಂಡು ನೀವು ಆ ಹಣವನ್ನ ದುರುಪಯೋಗ ಮಾಡ್ಕೊಳ್ಳೋದಾದ್ರೆ, ಈ ಸಂಸತ್ನ ಈ ಸ- ನಡೀತಾ ಇರೋ ಅಧಿವೇಶನದಲ್ಲಿ ನೀವು ಸೆವೆನ್ ಸಿ ಆಕ್ಟ್ ಅನ್ನ ರದ್ದು ಮಾಡಬೇಕು.
ಮತ್ತು ಏನು ನಾ ಹದಿನಾಲ್ಕು ಸಾವಿರದ ನಾನೂರ ನಲವತ್ತೆಂಟು ಕೋಟಿ ರೂಪಾಯಿಗಳನ್ನ ತೆಗೆದಿಟ್ಟಿದ್ರೆ ಈ ವರ್ಷದಲ್ಲಿ ಹಣವನ್ನ ವಾಪಸ್ ಕೊಡಬೇಕು. ಮತ್ತೆ ಕಳೆದ ಹತ್ತು ವರ್ಷಗಳಲ್ಲಿ ಏನು ಈ- ಈ ಸಮುದಾಯಗಳಿಗೆ ಖರ್ಚಾಗಿದೆಯೋ S C P T S P ಹಣ, ಅದರ ಶ್ವೇತಪತ್ರವನ್ನ ಈ ಸದನದಲ್ಲಿ ಹೊರಡಿಸಬೇಕು ಅಂತ ಹೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊಳ್ತೇವೆ. ಒಂದು ನಿಗಮಗಳಿದ್ದಾವೆ. ಆ ನಿಗಮಗಳ ಮುಖಾಂತರ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಬೇಕಾದಂಥದ್ದು ಸರ್ಕಾರದ ಕೆಲಸ. ಅದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಆದಿಜಾಂಬ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಭೋವಿ ಅಭಿವೃದ್ಧಿ ನಿಗಮ, ಅರೆ ಮತ್ತು ಅ- ಅ- ಅಲೆಮಾರಿ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮತ್ತು ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಹೀಗೆ ಸುಮಾರು ಎಂಟು ನಿಗಮಗಳಿದ್ದಾವೆ. ಆ ನಿಗಮಗಳ ಮುಖಾಂತರ ಈ ಸಮುದಾಯಗಳನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕಾಗಿರ್ತಕ್ಕಂಥದ್ದು ಈ ಕಾಯ್ದೆಯ ಬಹಳ ಮುಖ್ಯವಾದಂಥ ಉದ್ದೇಶ. ಆದ್ರೆ ಇವರು ಇಲ್ಲಿ ಇಟ್ಟಿರ್ತಕ್ಕಂಥ ಹಣ ಎಷ್ಟು ಅಂತಂದ್ರೆ ಕೇವಲ ಐವತ್ತು ಕೋಟಿ. ನೂರು ಕೋಟಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಐವತ್ತು ಕೋಟಿ ಆದಿಜಾಂಬ ಅಭಿವೃದ್ಧಿ ನಿಗಮ, ಐವತ್ತು ಕೋಟಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಮೂವತ್ತೇಳು ಕೋಟಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಹೀಗೆ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಆ ವರ್ಷದಲ್ಲಿ ಎಷ್ಟು ಹಣವನ್ನ ಮೀಸಲಿಡಬೇಕಾಗಿತ್ತೋ ಅದರಲ್ಲಿ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಹಣವನ್ನ ಕೊಡೋದ್ರ ಮುಖಾಂತರ ಇವತ್ತು ಈ ಸಮುದಾಯದ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ದುರಂತ ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಸಂರಕ್ಷಕರು ನಾವು ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್, ಈ ವರ್ಗದ ಜನರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ನಾವು, ರಕ್ಷಣೆ ಮಾಡ್ತಕ್ಕಂಥವ್ರು ನಾವು ಮಾತ್ರ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ನವರು ಇವತ್ತು ಈ ಸಮುದಾಯಕ್ಕೆ ಸಂಬಂಧಪಟ್ಟ ಹಣವನ್ನ ದುರುಪಯೋಗ ಮಾಡ್ಕೊತಾ ಇರ್ತಕ್ಕಂಥದ್ದು ಮತ್ತು ಇದೇ ಸಮುದಾಯದವರು ಇವತ್ತು ಆ ಸರ್ಕಾರ ವಿರುದ್ಧ ನಿಂತಿರ್ತಕ್ಕಂಥದ್ದು ಒಂದು ದೊಡ್ಡ ದುರಂತ ಅಂತ ನಾವು ನೋಡ್ತೀವಿ. ನಲವತ್ತು ಸಾವಿರ ಕೋಟಿ ಹಿಂಗೆ ಮಿಸ್ಯೂಸ್ ಆಗ್ತಾ ಇದೆ. ಕಳೆದ ಹತ್ತು ವರ್ಷಗಳಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಈ S C P T S P ಹಣ, ಒಟ್ಟು ಹಣ ಎರಡು ಲಕ್ಷದ ಐದು ಸಾವಿರದ ಒಂಬೈನೂರ ಹದಿಮೂರು ಕೋಟಿ ಈ ಸಮುದಾಯಗಳಿಗೆ ಬಜೆಟ್ನಲ್ಲಿ ತೆಗೆದಿಟ್ಟಂತ ಹಣ ಕಳೆದ ಹತ್ತು ವರ್ಷಗಳಲ್ಲಿ ಎರಡು ಎರಡು ಲಕ್ಷ ಐದು ಕೋಟಿ ಒಂಬೈನೂರ ಹದಿಮೂರು ಕೋಟಿ. ಇದರೊಳಗಡೆ ಅಂಕಿಅಂಶಗಳ ಪ್ರಕಾರ, ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಕೇವಲ ತೊಂಬತ್ತೊಂದು ಪರ್ಸೆಂಟ್ ಮಾತ್ರನೇ ಸರಾಸರಿ ಖರ್ಚಾಗಿರ್ತಕ್ಕಂಥದ್ದು. ಸರಾಸರಿ ಖರ್ಚಾಗಿರೋದು ತೊಂಬತ್ತೊಂದು ಪರ್ಸೆಂಟ್ ಮಾತ್ರ. ಅದರ ಪ್ರಕಾರ ಒಂದು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿ ಮಾತ್ರನೇ ಖರ್ಚು ಮಾಡಿದೆ ಅಂತ ತೋರಿಸ್ತಾರೆ. ಒಂದು ಕೋಟಿ ಎಂಬತ್ತೇಳು ಲಕ್ಷನ ಖರ್ಚು ಮಾಡಿದೆ ಅಂತ ತೋರಿಸ್ತಾರೆ. ನಿಮಗೆ ಗೊತ್ತಿರಂಗೆನೆ ಈ ಕಳೆದ ಮೂರು ವರ್ಷಕ್ಕೆ ಆ ಒಂದು ನಲ್- ಎಷ್ಟು ನಲವತ್ತು ಸಾವಿರ ಕೋಟಿಯನ್ನು ತೆಗೆದ್ರೆ ಇನ್ನು ಕೇವಲ ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ಇವರು ಬಳಕೆ ಆಗಿರ್ತಕ್ಕಂಥದ್ದು. ತಮ್ಗೆ ಗೊತ್ತಿದೆ, ಅದರೊಳಗಡೆ ಅದರೊಳಗಡೆ ಹೆಚ್ಚು ಕಡಿಮೆ ನಲವತ್ತು ಪರ್ಸೆಂಟ್ ಕಮಿಷನ್ ಕೊಡಬೇಕು, ನಲವತ್ತರಿಂದ ಐವತ್ತು ಅರವತ್ತು ಪರ್ಸೆಂಟ್ ಕಮಿಷನ್ ಕೊಡಬೇಕು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.